ಎಲ್ಲರಿಗೂ ನಮಸ್ಕಾರ. ಇವತ್ತು ಬೇಗನೆ ಏಳುವರೆ ಆ ಟೈಮು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. I checkup ಇತ್ತು, ಅದಕ್ಕೆ ಮನೇನ ಏಳು ಐದುವರೆಗೆ ಬಿಟ್ಟು ಏಳುವರೆ ಅಷ್ಟೊತ್ತಿಗೆ ಬಂದಿದ್ದೀನಿ. ಇಲ್ಲಿ ಬೇಗ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಬೇಗ ಡಾಕ್ಟ್ರ್ ಕನ್ಸಲ್ಟೇಷನ್ ಮಾಡಬಹುದು, ಇಲ್ಲಾಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ಅಲ್ಲಿ ಅಪಾಯಿಂಟ್ಮೆಂಟ್ ಕೌಂಟ್ರಲ್ಲೂ ಅಷ್ಟೇ ತುಂಬ ಜನ ಇರ್ತಾರೆ. ನೋಡಿ, ಕೌಂಟ್ರಲ್ಲಿ ನಿಂತ್ಕೊಂಡಿದ್ದೀನಿ ರಿಜಿಸ್ಟ್ರೇಷನ್ಗೆ, ಅಪಾಯಿಂಟ್ಮೆಂಟ್ ತೊಗೊಳೋದಕ್ಕೆ.
ಪ್ರೆಸ್ ಅಂದ್ರೆ ಹೆಂಗೆ? ಪ್ರೆಸ್ ಅದ ಏಳುವರೆಯಿಂದ ಹನ್ನೊಂದು ಗಂಟೆವರೆಗೂ ನೋಡ್ತಾ ಇರ್ತಾರೆ ಸ್ಪೆಷಲ್.
ಎಷ್ಟೊಂದು ಜನ ಇದ್ದಾರೆ. ಪಕ್ಕದಲ್ಲಿದ್ದವರು ಒಬ್ಬರು ಕೇಳ್ತಾಯಿದ್ರು, ಸ್ಪೆಷಲ್ ರಿಜಿಸ್ಟ್ರೇಷನ್ ಅಂದರೆ ಏನು ಅಂತ. ಅವ್ರಿಗೆ ಹೇಳ್ತಾ ಇದ್ದೆ, ಸ್ಪೆಷಲ್ ರಿಜಿಸ್ಟ್ರೇಷನ್ ಅಂದರೆ ಸ್ಪೆಷಲ್ ಅಪಾಯಿಂಟ್ಮೆಂಟು, ಅದು ಏಳುವರೆಯಿಂದ ಹನ್ನೊಂದು ಗಂಟೆವರೆಗೆ ಸ್ಪೆಷಲಾಗಿ ವಿಸಿಟ್ ಮಾಡ್ತಾರೆ ಡಾಕ್ಟ್ರು ಅಂತ. ತುಂಬಾ ರಶ್ ಇತ್ತು ಅಷ್ಟು ಬೇಗನೆ. ಸರಿ, ನಂದು ಅಪಾಯಿಂಟ್ಮೆಂಟ್ ತೊಗೊಳ್ಳೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ಡಾಕ್ಟ್ರು ಬರೋದು ಒಂಬತ್ತು ಗಂಟೆಗೆ. ಸರಿ ಅಂದ್ಬಿಟ್ಟು ಕ್ಯಾಂಟೀನ್ ಕಡೆ ಹೋಗ್ತಾ ಇದ್ದೆ, ತಿಂಡಿ ತಿನ್ಕೊಂಡು ಬರೋಣ ಅಂದ್ಬಿಟ್ಟು. ಬೆಳಿಗ್ಗೆ ಏನು ತಿಂಡಿ ತಿಂದಿರಲ್ಲ ಅಲ್ವಾ ಅಷ್ಟು ಬೇಗ, ಮನೆ ಐದೂವರೆಗೆ ಬಿಟ್ಟಿದ್ರಿಂದ ಏನು ತಿನ್ನೋಕ್ಕೆ ಕುಡಿಯೋಕ್ಕೆ ಆಗೋದಿಲ್ಲ ಅಷ್ಟು ಬೇಗ. ಈಗ ಕ್ಯಾಂಟೀನ್ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಕ್ಯಾಂಟೀನಲ್ಲಿ ಚೆನ್ನಾಗಿರುತ್ತೆ. ಸೊ ನಾನು ಮಸಾಲೆ ದೋಸೆ ತಗೊಂಡೆ. ಮಸಾಲೆ ದೋಸೆಗೆ ಅವರು ಈ ಥರ ಕಾಯಿ ಚಟ್ನಿ ಮತ್ತು ನುಗ್ಗೆಕಾಯಿ ಸಾಂಬಾರು ಕೊಟ್ಟಿದ್ದರು, ಚೆನ್ನಾಗಿತ್ತು. ಸೊ ಇದನ್ನು ತಿಂದ್ಬಿಟ್ಟು ನಾನು ಮಸಾಲೆ ದೋಸೆನ ತಿಂದೆ. ತಿಂದ್ಬಿಟ್ಟು ಡಾಕ್ಟ್ರು ಹತ್ರ, ಡಾಕ್ಟ್ರ್ ಕಡೆ ಹೊರಟೆ, ಕ್ಲಿನಿಕ್ ಕಡೆಗೆ. ಸೊ ಡಾಕ್ಟ್ರು ಇನ್ನೂ ಬಂದಿರಲಿಲ್ಲ, ಎಂಟೂವರೆ ಆಗಿತ್ತಷ್ಟೇ. ಅವ್ರು ಬರೋದು ಸುಮಾರು ಒಂಬತ್ತು, ಒಂಬತ್ತುವರೆ ಆಗ್ತಿತ್ತು. ನಾನು ಕಾಯ್ತಾ ಇದ್ದೆ. ನೋಡಿ, ಇನ್ನೂ ಡಾಕ್ಟ್ರು ಬಂದಿಲ್ಲ, ಇನ್ನೇನು ಬರೋ ಟೈಮ್ ಆಗುತ್ತೆ.